ಓಂ ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ದಿನ ನಕ್ಷತ್ರ ಗುಣ ಸ್ವಭಾವವನ್ನು ತಿಳ್ಕೊಳ್ಳೋಣ. ಇಂದಿನದ ವಿಡಿಯೋಗಳಲ್ಲಿ ನಾವು ಕೆಲವೊಂದು ನಕ್ಷತ್ರ ಜಾತಕರ ಗುಣ ಸ್ವಭಾವವು ಮೆನ್ಷನ್ ಮಾಡಿದ್ವಿ. ತುಂಬ ಜನ ತಮ್ಮ ಸಂತೋಷವನ್ನು, ಸಂತೃಪ್ತಿಯನ್ನು, ನಿಮ್ಮ ಅವರ ಅಭಿಪ್ರಾಯವನ್ನು ಹೇಳ್ತಾ ಇದ್ದಾರೆ. ಸೊ ಅದು ಮತ್ತಷ್ಟು ಪ್ರೋತ್ಸಾಹಕರವಾಗಿ ಇರುವಂತಹ ಕಾರಣದಿಂದ ಇವತ್ತು ಕೂಡ ಒಂದು ಮಹಾನಕ್ಷತ್ರವಾಗಿರುವಂತಹ ಒಂದು ಅದ್ಭುತವಾಗಿರುವಂತಹ ನಕ್ಷತ್ರದ ಈಗ ನಾ ಮುಂದಿನ ವಿಡಿಯೋಗಳಲ್ಲಿ ನಿಮ್ಮ ನಕ್ಷತ್ರ ಬಗ್ಗೆ ಕೂಡ ತಿಳ್ಕೋಬೇಕು ಅನ್ನುವಂತಹ ಸಂದರ್ಭಗಳಲ್ಲಿ ನೀವು ಯಾವ ನಕ್ಷತ್ರ ಬಗ್ಗೆ ಸ್ವಭಾವ ತಿಳ್ಕೋಬೇಕು ಅನ್ನುವಂತಹ ವಿಷಯಗಳನ್ನು ನೀವು ಕಮೆಂಟ್ ಮುಖಾಂತರ ತಿಳಿಸಿದ್ರೆ ಯಾವ ನಕ್ಷತ್ರ ಬಗ್ಗೆ ತುಂಬ ಜನ ಕೇಳ್ತಾ ಇರ್ತಾರೋ ಆ ಪರ್ಟಿಕ್ಯುಲರ್ ನಕ್ಷತ್ರ ಬಗ್ಗೆ ಹೇಳೋದಕ್ಕೆ ಪ್ರಯತ್ನ ಮಾಡ್ತೀವಿ. ಈ ದಿನ ನಾವು ಮೃಗಶಿರ ನಕ್ಷತ್ರ, ಮೃಗಶಿರ ನಕ್ಷತ್ರದಲ್ಲಿ ಜನಿಸಿರುವಂತಹ ಈ ನಕ್ಷತ್ರ ಗುಣ ಸ್ವಭಾವ ಯಾವ ರೀತಿ ಇರುತ್ತೆ, ಯಾವ ಪ್ರೊಫೆಷನ್ಸ್ ಅವರಿಗೆ ಸೂಟ್ ಆಗುತ್ತೆ, ಯಾವ ವಿಷಯಗಳಲ್ಲಿ ಅವರಲ್ಲಿರುವಂತಹ ಸ್ಟ್ರೆಂತ್ ಏನು, ವೀಕ್ನೆಸ್ ಏನು, ಮುಖ್ಯವಾಗಿ ಅವರ ಫೈನಾನ್ಷಿಯಲ್ ಸ್ಟೇಟಸ್ ಯಾವ ರೀತಿ ಇರುತ್ತೆ, ಮ್ಯಾರಿಟಲ್ ಲೈಫ್ ಯಾವ ರೀತಿ ಇರುತ್ತೆ ಇತ್ಯಾದಿ ವಿಷಯಗಳನ್ನು ಕಂಪ್ಲೀಟಾಗಿ ಈ ವಿಡಿಯೋ ಮುಖಾಂತರ ತಿಳಿದು ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗುತ್ತೆ ಅಂತ ಹೇಳ್ತಾ, ಮೃಗಶಿರ ನಕ್ಷತ್ರ ಮುಖ್ಯವಾಗಿ ಈ ಎರ ಈ ನಕ್ಷತ್ರವು ಮೊದಲನೇ ಎರಡು ಪಾದಗಳಲ್ಲಿ ವೃಷಭ ರಾಶಿಗೆ ಸೇರುತ್ತೆ. ಕೊನೆಯ ಎರಡು ಪಾದಗಳು, ಮೂರು ನಾಲ್ಕು ಪಾದಗಳು ಬಂದು ಇದು ಮಿಥುನ ರಾಶಿಗೆ ಸೇರುತ್ತೆ. ಮುಕ್ ಈ ನಮಗೆ ನಕ್ಷತ್ರ ಗೊತ್ತಿಲ್ಲ, ಹುಟ್ಟಿರೋ ದಿನ ಗೊತ್ತಿಲ್ಲ ಅನ್ನುವಂತಹ ವ್ಯಕ್ತಿಗಳು ವೇ ವೆಂಕಟೇಶ ಮತ್ತು ಓ ಅನ್ನುವಂತಹ ಅಕ್ಷರ, ಖ ಖಿ ಕಿರಣ್ ಕುಮಾರ್, ಈ ರೀತಿ ವಿಷಯಗಳ ಆರಂಭವಾದರೆ, ನಿಮ್ಮ ಹೆಸರು ಆರಂಭವಾಗಿದ್ದಲ್ಲಿ ನೀವು ಈ ನಕ್ಷತ್ರ ಮೃಗಶಿರ ನಕ್ಷತ್ರ ಅಂತ ತಿಳ್ಕೊಬೋದಾಗುತ್ತೆ. ಈ ನಕ್ಷತ್ರದ ಸ್ವಭಾವ, ಈ ನಕ್ಷತ್ರಕ್ಕೆ ಇದು ಬಂದು ಕುಜನ ಅನುಗ್ರಹ ಹೊಂದಿರುವಂತಹ ನಕ್ಷತ್ರ, ಕುಜನ ನಕ್ಷತ್ರ ಅಂತ ಹೇಳ್ತೀವಿ. ಕುಜನಿಗೆ ಸಂಬಂಧಪಟ್ಟಿರುವಂತಹ ನಕ್ಷತ್ರ. ನಕ್ಷತ್ರದ ಅಧಿದೇವತೆ ಬಂದು ಚಂದ್ರನಾಗಿರ್ತಾರೆ. ಇನ್ನು ರಾಶ್ಯಾಧಿಪತಿಗಳು ಬಂದು ವೃಷಭ ರಾಶಿಗೆ ಶುಕ್ರ, ಅದೇ ರೀತಿ ಮಿಥುನ ರಾಶಿಗೆ ಬುಧ. ನೋಡಿ ಇಲ್ಲಿ ಕುಜ, ಚಂದ್ರ, ಬುಧ ಮತ್ತು ಶುಕ್ರ, ಈ ನಾಲ್ಕು ನಕ್ಷತ್ರಗಳ ಒಂದು ಭಾವಫಲಗಳು ಅನ್ನೋದು ಈ ನಕ್ಷತ್ರ ಜಾತಕದ ಮೇಲೆ ಅದ್ಭುತವಾಗಿರುತ್ತೆ. ಈ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಒಳ್ಳೆಯ ತಿಳುವಳಿಕೆ, ಒಂದು ಜ್ಞಾನ ಸಮುಪಾರ್ಜನೆ ಆಗಿರ್ಬೋದು, ಅತಿ ಬೇಗ ವಿಷಯಗಳನ್ನು ಕಲ್ತ್ಕೊಳ್ಳುವಂತಹ ಒಂದು ಜ್ಞಾನ, ಬಹುಮುಖ ಪ್ರಜ್ಞಾಶಾಲಿಗಳಂತ ಹೇಳ್ಬೋದು. ವೇಗವಾಗಿ ಎಂಥ ಕಷ್ಟತರವಾಗಿರುವಂತಹ ವಿಷಯಗಳನ್ನು ಕೂಡ ಅರ್ಥ ಮಾಡ್ಕೊಳ್ಳುವಂತಹ, ತುಂಬ ಹಾರ್ಡ್ ವರ್ಕ್ ಮಾಡುವಂತಹ, ಈ ನಾಲೆಡ್ಜ್ ಇರುತ್ತೆ, ಮಾಡಬೇಕು, ಅವಕಾಶಗಳಿರುತ್ತೆ, ಒಳ್ಳೆಯ ತಿಳುವಳಿಕೆ ಇರುತ್ತೆ. ಆದರೆ ಜೀವನದಲ್ಲಿ ಒಂದು ಒಳ್ಳೆಯ ಹಂತಕ್ಕೆ ತಲುಪೋದಕ್ಕೆ, ಇವರು ಅಂದ್ಕೊಂಡಿರುವಂತಹ ಗುರಿಗಳನ್ನು, ಸಾಧನೆಗಳನ್ನು ತಲುಪೋದಕ್ಕೆ ತುಂಬ ಕಷ್ಟ, ಆತಂಕಗಳು, ಕೆಲವೊಂದು ಸ್ಟ್ರಗಲ್ಸ್, ಅಬ್ಸ್ಟೆಕಲ್ಸ್ ಅನ್ನೋದು ಈ ಮಿಥುನ ರಾಶಿಯಲ್ಲಿ ಬರುವಂತಹ ಅಥವಾ ವೃಷಭ ರಾಶಿಯಲ್ಲಿ ಬರುವಂತಹ ಮೃಗಶಿರ ನಕ್ಷತ್ರದ ಜಾತಕದವರಿಗೆ ಇರುತ್ತೆ. ಈಗ ಎಷ್ಟೇ ಜ್ಞಾನ ಇದ್ರೂ, ಎಷ್ಟೇ ನಾಲೆಡ್ಜ್ ಇದ್ರೂ ಅದಕ್ಕೆ ತಕ್ಕಂತೆ ಅವಕಾಶಗಳು, ಆ ಅವಕಾಶಗಳ ಫಲಕಾರಿಯಾಗುವ ರೀತಿಯಲ್ಲಿ ಕೆಲವೊಂದು ಸಂದರ್ಭಗಳು ಯಶಸ್ಸುಗಳು ಅನ್ನೋದು ಮುಖ್ಯವಾಗುತ್ತೆ. ಆ ಯಶಸ್ಸು ಇವರಿಗೆ ಪಡೆಯೋದಕ್ಕೆ ತುಂಬ ಸ್ಟ್ರಗಲ್ ಮಾಡಬೇಕಾಗಿರುತ್ತೆ, ತುಂಬ ಕಷ್ಟಪಡಬೇಕಾಗಿರುತ್ತೆ. ಇವರಲ್ಲಿ ಮತ್ತೊಂದು ಖಂಡಿತವಾಗಿಯೂ ಕೂಡ ಬದಲಾಯಿಸಬೇಕಾಗಿರುವಂತಹ ಒಂದು ಮುಖ್ಯ ಲಕ್ಷಣವೇನಪ್ಪ ಅಂದರೆ ಕೋಪ, ಆವೇಶ, ಈಗೋ, ಅಹಂಕಾರ, ನಾನು, ನಂದು, ನಾನು ಯಾಕೆ ಸಾರಿ, ಸ್ವಾಭಿಮಾನ. ಅದನ್ನು ಸ್ವಾಭಿಮಾನ ಅಂತ ಕೆಲವೊಂದರು ಹೇಳ್ತಾರೆ, ಕೆಲವೊಂದರು ಅಹಂಕಾರ ಅಂತ ಹೇಳ್ತಾರೆ. ಆದರೆ ಈ ಮಿಥುನ ರಾಶಿಯವರು ಈ ವಿಷಯಗಳಿಂದ ಇನ್ ಕೇಸ್ ಈ ಬಂದು ಬರುವಂತಹ ಆಪರ್ಚುನಿಟೀಸ್ ಆಗಿರ್ಬೋದು, ಈ ವಿಷಯಗಳಿಂದ ಮತ್ತು ಇನ್ನು ಕೆಲವೊಂದು ಸಾರಿ ಏನೇನು ಮಾಡ್ತಾರಂದರೆ ಈ ಪರ್ಟಿಕ್ಯುಲರಾಗಿ ಒಂದು ಓವರ್ ಕಾನ್ಫಿಡೆನ್ಸ್ ಲೆವೆಲ್ಸ್, ಅಂದರೆ ಒಂದೇ ಬಾರಿ ನಾಲ್ಕೈದು ಕೆಲಸಗಳನ್ನೆಲ್ಲ ಕಂಪ್ಲೀಟ್ ಮಾಡ್ತೀನಿ, ಅದು ಎಷ್ಟೇ ಕಷ್ಟ ಇದ್ರೂ ನಾನು ಕಂಪ್ಲೀಟ್ ಮಾಡ್ತೀನಿ, ಅಷ್ಟು ಸಾಮರ್ಥ್ಯ ಎಸ್ ಇರುತ್ತೆ. ಬಟ್ ಒಂದೇ ಸಾರಿ ನಾಲ್ಕೈದು ಒಂದು ಕೆಲವೊಂದು ವಿಷಯಗಳನ್ನು ಒಂದೇ ಬಾರಿ ಪ್ರಯತ್ನ ಮಾಡುವುದಕ್ಕೆ ಹೋದರೆ ಯಾವುದೇ ವಿಷಯವನ್ನು ಕೂಡ ಪೂರ್ಣಗೊಳಿಸುವಂತಹ ಸಂದರ್ಭಗಳು ಬರದೆ, ಯಾವುದು ಕಂಪ್ಲೀಟ್ ಮಾಡೋಕ್ಕಾಗದೆ ಎಲ್ಲ ವಿಷಯಗಳಲ್ಲಿ ನಿರಾಶೆ ನಿಸ್ಪೃಹಗಳನ್ನು ಪಡೆಯುವಂತಹ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ನಿಮಗೆ ಆ ರೀತಿ ಅವಕಾಶಗಳು ಬಂದರೂ, ಆಯ್ಕೆಗಳು ಬಂದರೂ ಆದ್ಯತೆಯನ್ನು ನೀಡಿ. Which one is more priority, priority base ಮೇಲೆ ಒಂದರ ಮೇಲೆ ಒಂದು, ಒಂದರ ಮೇಲೆ ಒಂದು ಕಂಪ್ಲೀಟ್ ಮಾಡೋದು ಉತ್ತಮ. ಒಂದೇ ಸಾರಿ ಮಲ್ಟಿ ಟಾಸ್ಕಿಂಗ್ ಓದೋಕೆ ಹೋದರೆ ಕಷ್ಟ, ನಿಮ್ಮ ಎಫರ್ಟ್, ನಿಮ್ಮ ನಾಲೆಡ್ಜ್, ಆತಂಕ ಇವೆಲ್ಲವೂ ಕೂಡ ವ್ಯರ್ಥವಾಗುತ್ತೆ. ಆದ್ದರಿಂದ ಪ್ರಯಾರಿಟಿ ಅನ್ನೋದನ್ನು ಮೇನ್ ಇಟ್ಕೊಳ್ಳಿ. ಆದ್ಯತೆ, ಮೊದಲನೆಯ ಆದ್ಯತೆ ಇದು ಕಂಪ್ಲೀಟ್ ಆದಮೇಲೆ ಎರಡನೆಯದು ಕೈ ಹಿಡಿಯೋಣ ಇತ್ಯಾದಿ ವಿಷಯಗಳ ಮುಖಾಂತರ ಕೆಲವೊಂದು ಪೂರ್ತಿ ಮಾಡುವ ಮುಖಾಂತರ ಹೆಸರು ಗಳಿಸಬಹುದು. ಇನ್ನು ಇಲ್ಲಿ ಬುಧ ನ ಮತ್ತು ಚಂದ್ರ ಈ ಹೊಂದಾಣಿಕೆ ಅನ್ನೋದು ನೋಡಿದ್ರೆ ಮುಖ್ಯವಾಗಿ ಇವರಿಬ್ಬರ ಅನುಗ್ರಹದಿಂದ ಪುನರ್ವಸು ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು ಪತ್ರಕರ್ತರಾಗ್ತಾರೆ. ಜರ್ನಲಿಸ್ಟ್ ರಿಪೋರ್ಟಿಂಗ್ ಮಾಡುವಂತಹ ಬ ಈ ಕೈ ಬರ ಬರವಣಿಗೆಯಿಂದ ಮಾಡುವಂತಹ ವೃತ್ತಿಗಳು ಸೂಕ್ತಿಯಾಗಿರುತ್ತೆ. ಆಸ್ಟ್ರಾಲಜರ್ಸ್ ಆಗಬಹುದು, ಅಕೌಂಟೆನ್ಸಿ, ಫಿನಾನ್ಸ್, ಲೆಡ್ಜರ್ಸ್ ಮೇಂಟೈನ್ ಮಾಡೋರು, ಈ ಚಾರ್ಟೆಡ್ ಅಕೌಂಟೆಂಟ್ ಆಗಿರ್ಬೋದು, ಈ ಟ್ಯಾಕ್ಸ್ ರಿಲೇಟೆಡ್ ಕನ್ಸಲ್ಟೆನ್ಸಸ್ ಆಗಿರ್ಬೋದು, ಅದರ ಜೊತೆಗೆ ಕೈ ಬರವಣಿಗೆ ಮುಖಾಂತರ ಆದಾಯವನ್ನು ಪಡೆಯುವಂತಹ ವ್ಯಕ್ತಿಗಳಾಗಿ ಯಶಸ್ವಿಯಾಗ್ತಾರೆ ಈ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳು. ಜೀವನ ಪೂರ್ತಿಯಾಗಿ ಯಾವುದೋ ಒಂದು ಗುರಿ, ಕನಸು, ಅವರಿಗ ಅವರದೇ ಆಗಿರುವಂತಹ ಒಂದು ಕೆಲವೊಂದು ತಮ್ಮ ಕನಸುಗಳನ್ನು ಈಡೇರಿಸ್ಕೊಳ್ಳೋದಕ್ಕೆ, ತಮ್ಮ ಗುರಿಯನ್ನು ಮುಟ್ಟೋದಕ್ಕೆ ಜೀವನ ಪರ್ಯಂತವೂ ಕಷ್ಟಪಡ್ತಾರೆ. ಒಂದು ರೀತಿ ಹೇಳಿದ್ರೆ ಹೋರಾಟಗಾರರು ಅಂತ ಹೇಳ್ಬೋದು. It they are like a struggle. ತುಂಬ ಸ್ಟ್ರಗಲ್ ಮಾಡಬೇಕಾಗಿರುತ್ತೆ. ಒಂದು ಚಿಕ್ಕ ಕೆಲಸವನ್ನು ಪೂರ್ತಿ ಮಾಡೋದಕ್ಕೂ ಅಧಿಕ ಮೊತ್ತದಲ್ಲಿ ಸ್ಟ್ರಗಲ್ ಮಾಡಬೇಕಾಗಿರುತ್ತೆ. ಬಟ್ ಆ ರಿಸಲ್ಟು ಬರೋದಕ್ಕೂ ತುಂಬ ಕಾಯಬೇಕಾಗಿರುತ್ತೆ. ಆ ರೀತಿ ಸಿಚುವೇಶನ್ಸ್ ನಾವು ಮಿಥುನ ರಾಶಿಯವಲ್ಲಿ ನೋಡ್ಬೋದು. ಇವನಪ್ಪ ಅದು ಗೋಲ್ಡನ್ ಸ್ಪೂನ್, ಸಿಲ್ವರ್ ಸ್ಪೂನ್ಲಿಂದ ಹುಟ್ಟಿರ್ತಾರೆ, ಯಾವುದೇ ರೀತಿಯ ಸಮಸ್ಯೆಗಳಿರಲ್ಲ ಅಂದರೆ ಖಂಡಿತ ಬಾಲ್ಯದಿಂದ ಇವ ಇವರು ಕೊನೆಯವರೆಗೂ ಹೋರಾಟಗಾರರು. ಜೀವನದಲ್ಲಿ ಸಾಕಷ್ಟು ಸ್ಟ್ರಗಲ್ನ ಫೇಸ್ ಮಾಡಿ ಸಕ್ಸಸ್ಗೆ ಕೆಲವೊಂದು ಜನ ಸಕ್ಸಸ್ನ ಮೀಟ್ ಮಾಡ್ತಾರೆ, ಕೆಲವೊಂದು ಜನ ಸಕ್ಸಸ್ಗೆ ಕೊನೆಯ ಹಂತಕ್ಕೆ ಬಂದು ನಿಲ್ತಾರೆ. ಕೆಲವು ಜ ಕೆಲವೊಂದು ವಿಷ ವ್ಯಕ್ತಿಗಳು ಆರಂಭದಲ್ಲೇ ಆತಂಕಗಳಿಂದ ಆ ಕೆಲಸಗಳನ್ನು ಬಿಟ್ಟುಬಿಡ್ತಾರೆ. ಈ ರೀತಿ ವ್ಯಕ್ತಿತ್ವಗಳು, ಈ ರೀತಿ ಕೆಲವೊಂದು ಲಕ್ಷಣಗಳು ನಾವು ಮೃಗಶಿರ ನಕ್ಷತ್ರದಲ್ಲಿ ನೋಡಬಹುದಾಗುತ್ತೆ. ಈ ಜೀವನ ಪರ್ಯಂತವೂ ಹಾರ್ಡ್ ವರ್ಕ್ ಮಾಡ್ತಾ ಇರ್ತಾರೆ. ಮುಖ್ಯವಾಗಿ ಎಲ್ಲರೂ ಪಡೆಯೋ ರೀತಿಯಲ್ಲಿ, ಯಾಕೆ ಎಲ್ಲರೂ ಅವ್ರಿಗೆ ಬೇಕಾಗಿರುವಂತಹ ಒಂದು ಸುಖ ಭೋಗ ವಿಲಾಸಮಯ ಜೀವನ, ಲಕ್ಸರಿ ಲೈಫ್ ಸ್ಟೈಲ್, ಇವರ ಮನಸ್ಸಿನಲ್ಲಿ ಕಾಡುವಂತಹ ಒಂದು ಕ್ವಶನ್ ಮಾರ್ಕ್, ಅವ್ರು ಏನು ಕಷ್ಟ ಮಾಡದೆ ನೋಡಿ ಎಷ್ಟು ಚೆನ್ನಾಗಿ ಬೆಳೆದಿದ್ದಾರೆ, ಎಷ್ಟು ಚೆನ್ನಾಗಿ ಬೇಗ ಪ್ರಮೋಷನ್ ತಗೊಂಡಿದ್ದಾರೆ, ಎಷ್ಟು ಬೇಗ ಇವರು ಹೆಸರು ಮಾಡಿದ್ದಾರೆ, ನನಗಿನ್ನ ಚಿಕ್ಕ ಹುಡುಗ ಎಷ್ಟು ಬೇಗ ಲೈಫಲ್ಲಿ ಸೆಟ್ಲ್ ಆಗಿದ್ದಾರೆ. ಈ ರೀತಿ ಕೆಲವೊಂದು ಕಂಪ್ಯಾರಿಸನ್ ಅಂತ ಅಲ್ಲ ಆಗಲಿ, ಕೆಲ ಎಲ್ಲರೂ ಅನುಭವಿಸುವಂತಹ ಯೋಗ ಭೋಗ, ಈ ಸಂಬಂಧಪಟ್ಟಿರುವಂತಹ ಕೆಲವೊಂದು ವಿಷಯಗಳಲ್ಲಿ ಅನುಕೂಲತೆ, ಸಕ್ಸಸ್ಸು, ನಾವು ಎಷ್ಟೇ ಕಷ್ಟಪಟ್ಟರು ಯಾಕೆ ಬರಲ್ಲ ಅನ್ನುವ ರೀತಿಯಲ್ಲಿ ಇವರು ಹಾರ್ಡ್ ವರ್ಕ್ಗೆ ತಕ್ಕಂತೆ, ಇವರ ಡೆಡಿಕೇಶನ್ಗೆ ತಕ್ಕಂತೆ ಈ ಬೇರೆ ವಿಷ ವ್ಯಕ್ತಿಗಳನ್ನು ನೋಡಿದ್ರೆ ಇವರು ತುಂಬ ಲೇಟಾಗಿ, ತುಂಬ ಕೆಲವೊಂದು ವಿಷಯಗಳಲ್ಲಿ ನಿತ್ಯವೂ ನಿರಂತರನೂ ಹೋರಾಟ ಮಾಡಬೇಕಾಗಿರುತ್ತೆ ಕೆಲವೊಂದು ವಿಷಯಗಳನ್ನು ಪಡೆಯೋದಕ್ಕೆ. ಇವರಿಗೆ ಕೆಲವೊಂದು ವಿಷಯಗಳು ಬರಲ್ವಾ ಅಂದರೆ ಖಂಡಿತ ಬರುತ್ತೆ. ಕಂಪ್ಯಾರಿಸನ್ಲಿಂದ ಈ ಜಲಸಿ ಇರುತ್ತಂದರೆ ಇಲ್ಲವೇ ಇಲ್ಲ. ವೈರಾಗ್ಯ ಸಾಕು, ದೇವರು ಎಷ್ಟು ಕೊಟ್ಟರೆ ಅಷ್ಟು ಅನ್ನೋ ರೀತಿಯಲ್ಲಿ ಒಂದು ಸ್ವಲ್ಪ ತೃಪ್ತಿ ಅಂತ ಹೇಳ್ತಾರಲ್ವ, ಆ ರೀತಿ ವೈರಾಗ್ಯದಿಂದ ಕೂಡಿರುವಂತಹ ಜೀವನ ಇರುತ್ತಲ್ವ, ಆ ರೀತಿ.
ಬೇರೆಯವರು ಚೆನ್ನಾಗಿರಬೇಕು ಅಂತ ಕೆಲವೊಂದು ವಿಷಯಗಳನ್ನು ತ್ಯಾಗ ಮಾಡೋದಕ್ಕೂ ರೆಡಿಯಾಗಿರ್ತಾರೆ. ಅಂತಹ ತ್ಯಾಗ ಪುರುಷರು ಈ ಪುನರ್ವಸು ನಕ್ಷತ್ರದವರು ಅಂತಲೂ ಹೇಳಬಹುದಾಗುತ್ತೆ. ಕಷ್ಟ, ಆತಂಕಗಳು, ಸಮಸ್ಯೆಗಳು. ಓಕೆ, ಅಟ್ಲೀಸ್ಟ್ ಮದುವೆ ಆದಮೇಲೆ ಏನಾದರೂ ಚೆನ್ನಾಗಿರುತ್ತಾ, ವೈವಾಹಿಕ ಜೀವನದಲ್ಲಿ ಏನಾದರೂ ಅದ್ಭುತವಾಗಿರುತ್ತಾ ಅಂದರೆ ಅಲ್ಲಿ ಕೂಡ ಇವರಿಗೆ ಕೆಲವೊಂದು ಸಮಸ್ಯೆಗಳು, ಕಷ್ಟಗಳು ಕಾಯ್ತಾ ಇರುತ್ತೆ. ಏನಕ್ಕೆ ಅಂದರೆ ಮಿತ್ ಈ ಮೃಗಶಿರ ನಕ್ಷತ್ರದವರು ತಾಯಿ ತಂದೆಯನ್ನು ಅದ್ಭು ತಾಯಿ ತಂದೆಯನ್ನು ಅದ್ಭುತವಾಗಿ ಅತಿ ಹೆಚ್ಚು ಗೌರವ, ಅತಿ ಹೆಚ್ಚು ಪ್ರೀತಿ ಮಾಡ್ತಾ ಇರ್ತಾರೆ. ಆದ್ದರಿಂದ ವೈವಾಹಿಕ ಜೀವನದಲ್ಲಿ ಕೂಡ ಈ ಬರುವಂತಹ ಸಂಗಾತಿಯ ನಡುವೆ ಸಣ್ಣ ಪುಟ್ಟ ಇಶ್ಯೂಸ್ ನಡೀತಾ ನಡೆಯೋದಕ್ಕೆ ಬರುತ್ತೆ. ಬಟ್ ವೈವಾಹಿಕ ಜೀವನದಲ್ಲಿ ಕೆಲವೊಂದು ಸಮಸ್ಯೆಗಳು ಇವರಿಗಿವರೇ ತಂದುಕೊಳ್ತಾರೆ. ಸ್ವಯಂ ಕೃಪಾ ಈ ಸ್ವಯಂ ಕೃತಾಪರಾಧದಿಂದ ಕೂಡ ಕೆಲವೊಂದು ಸಮಸ್ಯೆಗಳು ತಂದುಕೊಂಡು ಆ ಸಮಸ್ಯೆಗಳಲ್ಲಿ ಮನಃಶಾಂತಿ ಇಲ್ಲದೆ ಒತ್ತಡದಿಂದ ಜೀವನವನ್ನು ನಡೆಸ್ತಾ ಇರ್ತಾರೆ. The best solution ಏನಪ್ಪ ಅಂದರೆ ಇವರಲ್ಲಿರುವಂತಹ ಕೆಲವೊಂದು ಕಲ್ಪನೆಗಳು, ಕೋಪ, ಆವೇಶ, ಸಂಶಯ ಇತ್ಯಾದಿ ವಿಷಯಗಳನ್ನು ಬಿಡಬೇಕಾಗುತ್ತೆ. ಇನ್ ಕೇಸ್ ಬಿಟ್ಕೊಳ್ಳಿಲ್ಲ ಅಂದರೆ ಈ ರೀತಿ ವಿಷಯ ಕೋಪ ಕ ತಾಳ್ಮೆ ಅನ್ನೋದಿಲ್ಲದಿದ್ದರೆ, ಈ ಕೋಪ ಇನ್ ಕೇಸ್ ಇದ್ದರೆ, ತಾಳ್ಮೆ ಅನ್ನೋದಿಲ್ಲದಿದ್ದರೆ ಈ ಲೈಫಲ್ಲಿ ಗ್ರೋತ್ ಅನ್ನೋದು ತುಂಬ ಸ್ಲೋ ಆಗಿ ಬರುತ್ತೆ. ಒಂದು ಹಂತಕ್ಕೆ ಹೈಯೆಸ್ಟ್ ರೀಚ್ ಆಗಬೇಕು, ಕನಸುಗಳನ್ನು ಮೀಟ್ ಮಾಡಬೇಕು ಅಥವಾ ಕೆಲವೊಂದು ಗೋಲ್ಸ್ನ ರೀಚ್ ಮಾಡಬೇಕು ಅಂದರೆ ತುಂಬ ಸ್ಟ್ರಗಲ್ ಮಾಡಬೇಕಾಗಿರುತ್ತೆ. ಇವರಿಗೆ ಅಕ್ಕ ತಂಗಿರಿದ್ರೂ ಅಣ್ಣ ತಮ್ಮಂದ್ರಿದ್ರೂ ಲೈಫಲ್ಲಿ ಇವರು ಒಬ್ಬಂಟಿಯಾಗಿ ಒಂದು ಒನ್ ಮ್ಯಾನ್ ಆರ್ಮಿ ಥರ ಪ್ರ ಹೋರಾಟ ಮಾಡಬೇಕಾಗಿರುತ್ತೆ. ಯಾರಾದರೂ ಸಹಕಾರ ಮಾಡ್ತಾರೆ ಒಂದು ಬಿಸ್ನೆಸ್ಸಲ್ಲಿ ಮತ್ತೊಂದು ವಿಷಯದಲ್ಲಿ ಅಂದರೆ ಇಲ್ಲ, ಇವರಿಗೆ ಯಾವುದೇ ರೀತಿ ಸಹಕಾರ ಅನ್ನೋದು ಈ ಒಡ ಹುಟ್ಟಿದವರಿಂದ ಆಲ್ಮೋಸ್ಟ್ ಇರುವುದಿಲ್ಲ. ಇನ್ನು ಮದುವೆ ಆದಮೇಲೆ ಅಟ್ಲೀಸ್ಟ್ ಕೆಲವೊಂದು ಪ್ರಯತ್ನಗಳ ಮುಖಾಂತರ ಸಕ್ಸಸ್ ಆಗೋಣ, ಕೆಲವೊಂದು ಪ್ರಯತ್ನಗಳ ಮುಖಾಂತರ ಲಾಭಗಳು ಪಡೆಯೋಣ ಅಂದರೆ ವೈವಾಹಿಕ ಜೀವನದಲ್ಲಿ ಇವರ ಸಂಗಾತಿ ಮುಖ್ಯವಾಗಿ ಇವರಿಗೆ ಅಡ್ಗಾಲ ಆಗ್ತಿರ್ತ ಅಂತ ಹೇಳ್ತಾರಲ್ಲ, like they are going to discourage, ಬೇಡ, ರಿಸ್ಕು, ಆ ರೀತಿ ಮಾಡಬೇಡಿ, ಈ ರೀತಿ ಮಾಡಬೇಡಿ, ಪ್ರತಿಯೊಂದು ವಿಷಯದಲ್ಲಿ ಅಬ್ಜೆಕ್ಷನ್ ಆಗ್ತಾ ಅವರ ಅಭಿವೃದ್ಧಿಗೆ ಆತಂಕವಾಗಿ ನಿಲ್ಲುವಂತಹ ಶಕ್ತಿ ವ್ಯಕ್ತಿ ಅವರ ಸಂಗಾತಿಯಾಗಿರ್ತಾರೆ. ಆದ್ದರಿಂದ ವೈವಾಹಿಕ ಜೀವನದಲ್ಲಿ ಈ ವಿಷಯದಲ್ಲಿಯೂ ಕೂಡ ಕೆಲವೊಂದು ಮನಸ್ಪರ್ಧೆಗಳು ಅನ್ನುತ್ತೆ. ಮತ್ತೊಂದು ಮುಖ್ಯವಾದ ವಿಷಯ, ಈ ಮೃಗಶಿರ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಸ್ತ್ರೀಯರು, ಮಹಿಳೆಯರು, ಅವರನ್ನು ಏನು ಅನ್ನುವುದಕ್ಕೆ ಹೋಗಬೇಡಿ. ಕೋಪದಲ್ಲಿ ನೀವೇನಾದರೂ ಅವ್ರನ್ನೇನಾದರೂ ಅಂದರೆ, ಮನಸ್ಸು ನೋವು ಮಾಡಿದ್ರೆ, ಅವಮಾನಕ್ಕೀಡಾದರೆ, ಅವರಿಗೆ ಕೋಪ ಬಂದು ಆ ಕೋಪದಲ್ಲಿ ಏನಾದರೂ ಒಂದು ನಕಾರಾತ್ಮಕವಾಗಿ ಹೇಳಿದರೆ ಆ ವಿಷಯಗಳು ಶಾಪದ ರೀತಿಯಲ್ಲಿ ತಟ್ಟುತ್ತೆ.
ಈ ವಿಷಯವನ್ನು ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಮೃಗಶಿರ ನಕ್ಷತ್ರದ ಸ್ತ್ರೀಯರನ್ನು ಯಾವುದೇ ವಿಷಯಕ್ಕೆ ಮನಸ್ಸು ನೋಯಿಸ, ಒಳ್ಳೆಯ ವಿಷಯಗಳ ಆರೈಕೆ ಮಾಡಿದ್ರೆ ಒಳ್ಳೆಯದಾಗುತ್ತೆ. ಇನ್ನು ಕೋಪದಿಂದ ಆವೇಶದಿಂದ ಏನಾದರೂ ಹೇಳಿದ್ರೆ ಅಂತಹ ವಿಷಯಗಳು ನಡೆದೇ ಹೋಗ್ತಾ ಇರುತ್ತೆ. ಸೊ ಆದ್ದರಿಂದ ಇವರ ಮನಸ್ಸನ್ನು ನೋಯಿಸೋಕ್ಕೆ ಹೋಗಬೇಡಿ. ಈ ಮೃಗಶಿರ ನಕ್ಷತ್ರದ ಮಹಿಳೆಯರಿಗೆ, ಸ್ತ್ರೀಯರಿಗೆ ಅಷ್ಟೊಂದು ಮಾತಿಗೆ ಒಂದು ಪವರ್ ಇರುತ್ತೆ. ಸೊ ಆದ್ದರಿಂದ ಈ ವ್ಯಕ್ತಿಗಳನ್ನು ನೋಯಿಸೋದು, ಅವಮಾನಿಸೋದು, ಹರ್ಟ್ ಮಾಡೋದಕ್ಕೆ ಹೋಗಬೇಡಿ. ಇನ್ನು ಯಾವುದಾದ್ರೂ ಎಂತಹ ವಾ ಕೆಲವೊಂದು ವ್ಯಕ್ತಿಗಳು ಎಂತಹ ವಾತಾವರಣ, ಎಂತಹ ಪರಿಸ್ಥಿತಿಗಳಿದ್ರೂ ಅದಕ್ಕೆ ತಕ್ಕಂತೆ ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಿರ್ತಾರೆ. ಬಟ್ ಇವರಿಗೆ ಕಂಪ್ಲೀಟ್ ಕಂಫರ್ಟ್ನೆಸ್ ಇರಬೇಕು. ಅದು ಯಾವುದಾದ್ರೂ ಒಂದು ಕೆಲಸದಲ್ಲಾಗಿರ್ಬೋದು, ಒಂದು ಪ ವಾತಾವರಣ, ಒಂದು ಪ್ರದೇಶದಲ್ಲಾಗಿರಬಹುದು. ಈ ವಿಷಯಗಳಲ್ಲಿ ಕಂಫರ್ಟ್ ಎಲ್ಲನೂ ನೀಟಾಗಿ ಕ ಸೌಕರ್ಯಗಳೆಲ್ಲ, ಮೂಲಭೂತ ಸೌಕರ್ಯಗಳೆಲ್ಲ ಒಂದು ಕಮ್ಮಿ ಆದ್ರೂ ಅಂತಹ ಪ್ರದೇಶಗಳು ಇವ್ರಿಗೆ ಇಷ್ಟ ಆಗದಿದ್ದರೆ, ಅಂತಹ ಪ್ರದೇಶಗಳಲ್ಲಿ ಇವ್ರು ಬಯಸಿರುವಂತಹ ಕೆಲವೊಂದು ವಿಷಯಗಳಲ್ಲಿದ್ದರೆ ಇಮಿಡಿಯೇಟಾಗಿ ಕ್ವಿಕ್ ಡೆಸಿಷನ್ ತಗೊಂಡು ಆ ವಿಷಯಗಳಿಂದ ಬಂದುಬಿಡ್ತಾರೆ. ಏನಪ್ಪ ರೀಸನ್ ಅಂದರೆ, ಅಷ್ಟು ದೊಡ್ಡ ಆಫೀಸ್ ಅಂತ ಆ ಆಫೀಸಲ್ಲಿ ಪರ್ಟಿಕ್ಯುಲರ್ ಬೇಸಿಕ್ ಒಂದು ಕೆಫ್ಟೀರಿಯಾ ಊಟ ಮಾಡೋಕ್ಕೆ ವ್ಯವಸ್ಥೆ ಇಲ್ಲ. ಈ ಅಂದರೆ ಒಂದು ಉದಾಹರಣೆ ರೀತಿಯಲ್ಲಿ ಈ ರೀತಿ ಹೇಳ್ತಾ ಇರ್ತಾರೆ. ಅಂದರೆ ಒಂದು ಸ್ಮಾಲ್ ರೀಸನ್ ಇಟ್ಕೊಂಡು ದೊಡ್ಡ ಮಟ್ಟದ ನಿರ್ಧಾರಗಳನ್ನು ತಗೊಳ್ಳುವಂಥ, ಅದು ಅವರವರ ವೈಯಕ್ತಿಕ ಜಾತಕ ಪರ್ಸ್ನಲ್ ಚಾರ್ಟಲ್ಲಿ ನಡೀತಾ ಇರುವಂತಹ ಈಗ ದಶೆ, ಅಂತರ್ದಶೆ ಅಥವಾ ಈಗ ಪ್ಲಾನೆಟರಿ ಸಿಸ್ಟಮ್ ಯಾವ ರೀತಿ ಇದೆ, ಲಗ್ನದಲ್ಲಿ ಇರುವಂತಹ ಲಗ್ನ ಚಕ್ರದಲ್ಲಿರೋ ಅದನ್ನೆಲ್ಲ ನಿಮ್ಮ ಪೂರ್ತಿ ವಿಷಯಗಳನ್ನು ಇದೆಲ್ಲರಿಗೂ ಅಪ್ಲೈ ಆಗುತ್ತಾ ಅಥವಾ ಎಲ್ಲರೂ ಇದೇ ರೀತಿ ಇರ್ತಾರ ಅಂತಲ್ಲ. I am so sorry, ಆ ರೀತಿ ಅಲ್ಲ. ಇನ್ ಕೇಸ್ ಕೆಲವೊಂದು ಅಪ್ಲೈ ಆಗ್ತಾ ಇರುತ್ತೆ. ಇನ್ ಕೇಸ್ ನಿಮ್ಮ ವೈಯಕ್ತಿಕ ಜಾತಕ ಈ ರೀತಿ ಏನಾದರೂ ಒಮ್ಮೆ ಸ ಪರಿಶೀಲನೆ ಮಾಡಿಸ್ಕೋಬೇಕಂದ್ರೆ ನೀವು ವೈಯಕ್ತಿಕ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೋಬೇಕು. ಇದರಲ್ಲಿ ಕಂಪ್ಲೀಟ್ ಜಾತಕ ಅಂದರೆ ನಿಮ್ಮ ಜನನದಿಂದ ಈಗ ತಿಥಿ ವಾರ ನಕ್ಷತ್ರಗಳಿಂದ ಆರಂಭ ಮಾಡಿ ಈ ಪರ್ಸ್ನಲ್ ಚಾರ್ಟ್ ಮತ್ತು ಈ ಲಾರ್ಡ್ ಕಾಂಬಿನೇಷನ್, ಈ ಗ್ರಹಗಳ ಪ್ಲಾನೆಟ್ ಕಾಂಬಿನೇಷನ್ ಯಾವ ರೀತಿ ಇದೆ, ಆರೋಗ್ಯ, ವಿವಾಹ ಜೀವನ, ವೃತ್ತಿ ಜೀವನ, ಎಜುಕೇಷನ್ ಪ್ರತಿಯೊಂದು ಹೇಳ್ತಾ ದಶೆ ಅಂತರ್ದಶೆಗಳು, ಇನ್ ಕೇಸ್ ಈ ಸಮಯದಲ್ಲಿ ಏನಾದರೂ ಈ ಲಗ್ನದಲ್ಲಿ ಏನಾದರೂ ದೋಷಗಳ ರೀತಿಯಲ್ಲಿ ಕಾಲಸರ್ಪದೋಷ, ಕುಜದೋಷ ಇತ್ಯಾದಿ ಏನಾದರೂ ಆತಂಕಗಳಿದೆಯಾ, ನಿಮ್ಮ ಅದೃಷ್ಟ ಕಲರ್ ಏನು, ಅದೃಷ್ಟ ದಿನಗಳು, ಅದೃಷ್ಟ ನಂಬರ್, ಅದೃಷ್ಟ ರತ್ನ ಇತ್ಯಾದಿ ವಿಷಯಗಳೆಲ್ಲವೂ ಕೂಡ ಸಂಪೂರ್ಣ ವಿಶೇಷ ಜಾತಕ ವಿಶ್ಲೇಷಣದಲ್ಲಿ ತಿಳ್ಕೋಬೇಕಾಗಿರುತ್ತೆ. ಸೊ ಹೇಳ್ತಾ ಇರೋದು ಕೆಲವೊಂದು ವ್ಯಕ್ತಿಗಳ ಜೀವನದಲ್ಲಿ ಇನ್ ಕೇಸ್ ಆ ರೀತಿ ಇದ್ದರೆ, ಆ ರೀತಿ ಪರ್ಟಿಕ್ಯುಲರ್ ಪ್ಲಾನೆಟರಿ ಸಿಸ್ಟಮ್ ಇದ್ದರೆ ಈ ರೀತಿ ಇರುತ್ತೆ. ನಾ ತಾಯಿ ತಂದೆ ಅಂದರೆ ವಿಪರೀತವಾಗಿರುವಂತಹ ಗೌರವ, ಪ್ರೀತಿ, ಭಕ್ತಿ ಅನ್ನೋದಿರುತ್ತೆ.
ಇವರಿಗೆ ಕೆಲಸ ಮಾಡುವಂತಹ ಸಂದರ್ಭಗಳು ಬಂದಾಗ ಇವರಿಗೆ ಒಂದು ಫ್ರೀಡಮ್ ಕೊಟ್ಬಿಡುವಾಗ, ಫ್ರೀ ಹ್ಯಾಂಡ್ಸ್ ಅಂತ ಹೇಳ್ತಾರಲ್ಲ, ರೂಲ್ಸು ರೆಗ್ಯುಲೇಷನ್ಸು ಮಧ್ಯದಲ್ಲಿ ಹೋಗಿ ಡಿಸ್ಟರ್ಬ್ ಮಾಡೋದು ಇಷ್ಟ ಆಗಲ್ಲ. ಇನ್ ಕೇಸ್ ಆ ರೀತಿ ಫ್ರೀ ಹ್ಯಾಂಡ್ಸ್ ಕೊಟ್ಬಿಟ್ಟು ಒಂದು ಫ್ರೀಡಮ್ ಕೊಟ್ಬಿಟ್ರೆ ಬೇಗ ವಿಷಯಗಳನ್ನು ಕಲ್ತ್ಕೊಳ್ತಾರೆ, ಬೇಗ ವಿಷಯಗಳಿಂದ ಎಕ್ಸ್ಪೆಕ್ಟ್ಸ್ ಆಗ್ತಾರೆ. ಮಾತಿನಲ್ಲಿ ಸ್ವಲ್ಪ ದೋಷ ಇರುತ್ತೆ, ಸ್ವಲ್ಪ ಕ್ರಿಟಿಸಿಸಮ್ ಇರುತ್ತೆ, ವ್ಯಂಗ್ಯವಾಗಿ ಮಾತಾಡೋದು, ವಿಮರ್ಶಕರ ವಿಮರ್ಶನಾತ್ಮಕವಾಗಿ ಮಾತಾಡೋದು, ಕೆಲವೊಂದು ವಿಷಯಗಳನ್ನು ದ್ವಂದ್ವಾರ್ಥಗಳಿಂದ ಅನುಮಾನ ಸಂಶಯಗಳಿಂದ ಮಾತಾಡೋದು, ಈ ರೀತಿ ವಿಷಯಗಳನ್ನು ಬದಲಾಯಿಸ್ಕೋಬೇಕಾಗಿರುತ್ತೆ. ಇದರಿಂದ ಕೆಲವೊಂದು ವ್ಯಕ್ತಿಗಳು ಇವರನ್ನು ಸ್ವಲ್ಪ ದೂರ ಇಡುವಂತಹ ಜಾಸ್ತಿ ಇರುತ್ತೆ. ಮತ್ತೊಂದು ವಿಷಯ ಏನಂದರೆ, ಈ ಸಿಕ್ಸ್ತ್ ಸೆನ್ಸ್ ಅನ್ನೋದು ಇವರಲ್ಲಿ ಎಕ್ಸ್ಟ್ರಾಡಿನರಿಯಾಗಿ ಕೆಲಸ ಮಾಡ್ತಾ ಇರುತ್ತೆ. ಅಂದರೆ ಈ ಮುಂದೆ ಕೆಲವೊಂದು ವಿಷಯಗಳೇನಾದರೂ ಸ್ವಲ್ಪ ಮನಸ್ಸಿಗೆ ಆ ಭಾವನೆಗೆ ಬಂದ್ಬಿಡುತ್ತೆ. ಸೊ ಒಂದು ಐದು ಹತ್ತು ನಿಮಿಷ ನಂತರ ಇವ್ರು ಏನು ಮನಸ್ಸಿಗೆ ಬಂದಿರುತ್ತೋ ಅದು ನಡೀತಾ ಇರುತ್ತೆ. ವಿಶೇಷವಾಗಿರುವಂತಹ ಜ್ಞಾನ ಅಂತ ಹೇಳ್ತಾರೆ. ಸಿಕ್ಸ್ ಸೆನ್ಸ್ ಕ್ವಾಲಿಟೀಸ್ ಕೆಲವೊಬ್ಬರಲ್ಲಿ ಅದ್ಭುತವಾಗಿರುತ್ತೆ ಈ ಮೃಗಶಿರ ನಕ್ಷತ್ರದಲ್ಲಿ. ಇವರಿಗೆ ಇನ್ ಕೇಸ್ ಏನಾದರೂ ಈ ಭೂಮಿಗೆ ಸಂಬಂಧಪಟ್ಟಂತಹ ಒಂದು ಮನೆ ಡಿಸೈನಿಂಗು, ಸಿವಿಲ್ಲು, ಸಿವಿಲ್ ಇಂಜಿನಿಯರಿಂಗು, ಈ ಆರ್ಕಿಟೆಕ್ಚರು ಇತ್ಯಾದಿ ವಿಷಯಗಳ ಮೇಲೆ ತುಂಬ ಇಂಟ್ರೆಸ್ಟ್ ಇರುತ್ತೆ. ಇನ್ನು ಈ ಪ್ರಾಮಾಣಿಕತೆ, ನ್ಯಾಯ, ಧರ್ಮ ಯಾವಾಗಲೂ ಹೋರಾಟ ಮಾಡ್ತಾನೆ ಇರ್ತಾರೆ. ಇವ್ರ ಥರನೇ ಪ್ರಾಮಾಣಿಕವಾಗಿ ಬೇರೆಯವರು ಇರಬೇಕು ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಇವರು ನ್ಯಾಯಾಧೀಶರಾಗ್ತಾರೆ. ನ್ಯಾಯ ವ್ಯವಸ್ಥೆಯ ಮೇಲೆ ಒಂದು ನಂಬಿಕೆ ಇರುತ್ತೆ. ಆ ನ್ಯಾಯವನ್ನು, ಧರ್ಮವನ್ನು ಉಳಿಸಬೇಕು ಅನ್ನುವಂಥ ಸಂದರ್ಭಗಳಲ್ಲಿ ತುಂಬ ಜನ ಇನ್ ಕೇಸ್ ಲಾ ಮಾಡಿ ಅಡ್ವೊಕೇಟ್ಸ್ ಆಗಿ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಅಂತಹ ವ್ಯಕ್ತಿಗಳು ನಾವು ಈ ಮೃಗಶಿರ ನಕ್ಷತ್ರದಲ್ಲಿ ನೋಡಬಹುದು. ಇವರಿಗೆ ಏನಂದರೆ ಲೈಫಲ್ಲಿ ತಾವು ಅಂದ್ಕೊಂಡಿರುವಂತಹ ಗುರಿ ತಲುಪಲೇಬೇಕು, ಅಲ್ಲಿಯವರೆಗೂ ಮದುವೆ, ವಿವಾಹ, ಮಕ್ಕಳು ಈ ರೀತಿ ಬೇಡ. ಇನ್ ಕೇಸ್ ಯಾರಾದರೂ ಏನಪ್ಪ ಯಾವಾಗ ನಿನ್ನ ಮದುವೆ ಅಂತ ಹೇಳಿದ್ರೆ ಸಡನ್ನಾಗಿ ಕೋಪ ಬರ್ತಾ ಇರುತ್ತೆ. ಮದುವೆ ಮಾತೆತ್ತರೆ ಸಾಕು ಬೆಂಕಿ ಥರ ಇವರು ಆಡ್ತಾ ಇರ್ತಾರೆ. ಅಂದರೆ ಇವರಿಗೆ ಆದಂತಹ ಒಂದು ಗುರಿ ಇರುತ್ತೆ, ಒಂದು ಒಂದು ಅಂದರೆ ಡ್ರೀಮ್ ಇರುತ್ತೆ. ಅದಕ್ಕೋಸ್ಕರ ತುಂಬ ಜನ ತರ್ಟಿ ತ್ರೀ ತರ್ಟಿ ಫೈವ್ ಆದ್ರೂ ಕೂಡ ತಮ್ಮ ಜೀವನದಲ್ಲಿ ಇರುವಂತಹ ಕ ಹಾರ್ಡ್ ವರ್ಕ್ ಮಾಡುತ್ತಾ ಅವರು ಗುರಿ ತಲುಪೋವರೆಗೂ ಕೂಡ ಈ ವಿಷಯಗಳ ಬಗ್ಗೆ ಆಸಕ್ತಿಯನ್ನು ತೋರಿಸುವುದಿಲ್ಲ. ಆದ್ದರಿಂದ ಈ ಮದುವೆ ವಿಷಯಕ್ಕೆ ಬಂದರೆ ಸ್ವಲ್ಪ ಲೈಫಲ್ಲೆಲ್ಲ ಸೆಟ್ಲ್ ಆಗಬೇಕು. ಈ ಬಾಹ್ಯಿಕ ವಿಷಯಗಳಲ್ಲಿ ಏನೂ ಅಷ್ಟೊಂದು ಇಂಟ್ರೆಸ್ಟ್ ಇಲ್ದಿದ್ರೂ ಕೂಡ ಇವರಿಗೆ ಅಂದರೆ ಆ ಹೋರಾಟದ ಜೀವನ ರೀತಿ ಇರುತ್ತೆ. ಆ ಸಮಸ್ಯೆಗಳಿಂದ ನಾನು ಏನು ಅಂತ ಪ್ರೂವ್ ಮಾಡ್ಕೋಬೇಕು ಅನ್ನೋಂಥ ಒಂದು ಹಠ, ಛಲ, ಆ ಧರ್ಮ ನಿರತಿ. ಈ ಕಲಿಕಾಲದಲ್ಲಿ ಯಾವುದು ನಡೆಯುತ್ತೆ, ಬಟ್ ಆದ್ರೂ ಇವರು ಅದನ್ನು ನಾನು ಮುಂದೆ ನಿಂತ್ಕೊಂಡು ಧರ್ಮವನ್ನು ಗೆಲ್ಲಿಸ್ತೀನಿ ಅನ್ನುವಂತಹ ಒಂದು ಅದ್ಭುತವಾಗಿರುವಂತಹ ಪ್ರಾಮಾಣಿಕತೆ ಇರುವಂತಹ ವ್ಯಕ್ತಿಗಳನ್ನು ನಾವು ಮೃಗಶಿರ ನಕ್ಷತ್ರದಲ್ಲಿ ನೋಡಬಹುದು.
ಇನ್ನು ಮೂವತ್ತೆರಡು, ಮೂವತ್ತ್ಮೂರು, ಮೂವತ್ತೈದು ವರ್ಷದವರೆಗೂ ಒಂದು ಲೈಫಲ್ಲಿ ಒಂದು ಸ್ಥಿರತೆ, ಒಂದು ಸ್ಟೆಬಿಲಿಟಿಯನ್ನು ಬರೋದಕ್ಕೆ ತುಂಬ ಹಾರ್ಡ್ ವರ್ಕ್ ಮಾಡಬೇಕಾಗಿರುತ್ತೆ. ಆದಮೇಲೆ ಸ್ವಲ್ಪ ಈ ವಿವಾಹ, ಲೈಫಲ್ಲಿ ಸೆಟಲ್ಡ್ ಆಗೋದು, ಒಂದು ಮನೆ ಮಾಡ್ಕೊಳ್ಳೋದು ಅಥವಾ ಸ್ಥಿರ ಚರಾಸ್ತಿಗಳನ್ನು ಮಾಡ್ಕೊಳ್ಳೋದು ಅನ್ನೋದು ಅನುಕೂಲವಾಗಿರುತ್ತೆ. ಅಂದರೆ ಇವರಲ್ಲಿ ಬೇರೆಯವರು ಕೂಡ ಇವರ ಥರನೇ ಯೋಚನೆ ಮಾಡುತ್ತಾರೆ, ಅಥವಾ ಬೇರೆಯವರು ಕೂಡ ಇವ್ರ ಥರನೇ ಧರ್ಮವಾಗಿ ಪ್ರಾಮಾಣಿಕವಾಗಿರ್ತಾರೆ, ಇವ್ರ ಥರನೇ ಯೋಚನೆ ಮಾಡ್ತಾರೆ, ಪಾ ಅಯ್ಯೋ ಪಾಪ ಪುಣ್ಯ ಅಂತ ಯೋಚನೆ ಮಾಡ್ತಾರೆ ಅಂತ ಬೇರೆಯವರನ್ನು ಕೂಡ ಅದೇ ರೀತಿ ಒಳ್ಳೆಯ ದೃಷ್ಟಿಯಿಂದ ನೋಡ್ತಿರ್ತಾರೆ. ಆದರೆ ಕೆಲವೊಮ್ಮೆ ಮಾತುಗಳಿಂದ, ಈ ಮೋಸಗಳಿಂದ, ನಂಬಿಕೆ ದ್ರೋಹಗಳಿಂದ ತುಂಬ ಜನ ಇವರನ್ನು ದ್ರೋಹ ಮೋಸ ಮಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾರೆ. ಇನ್ನು ಮೇಲಕ್ಕೆ ಸ್ವಲ್ಪ ಗಂಭೀರವಾಗಿ ಬೇಸ್ ವಾಯ್ಸಿಂದ ಧೈರ್ಯವಾಗಿ ಕಾಣಿಸ್ಕೊಂಡ್ರೂ ಕೂಡ ಅಂತರ್ಮುಖಿಗಳಾಗಿ ಇವರ ಒಳಗಡೆ ಒಂದು ಯಾವುದೋ ಒಂದು ಗೊತ್ತಿಲ್ಲದಿರುವಂತಹ ಭಯ, ಸಾಹಸಕ್ಕೆ ಕೈ ಹಾಕೋಕ್ಕೆ ಮುಂಚೆ ಎರಡು ಮೂರು ಬಾರಿ ಯೋಚನೆ ಮಾಡಿ ಎಲ್ಲಿ ಅಂತ ಒಂದು ರೀತಿ ಭಯ ಅನ್ನೋದು ಇವರನ್ನು ಕೆಲವೊಂದು ವಿಷಯಗಳಿಂದ ದೂರ ಇಡ್ತಾ ಇರುತ್ತೆ. ಬಟ್ ಮೇಲಕ್ಕೆ ಮಾತ್ರ ಭಯ, ಆತಂಕ ಅನ್ನೋದು ತೋರಿಸ್ಕೊಳ್ಳೋಲ್ಲ. ಇನ್ನು ಇವರಿಗೆ ಆರೋಗ್ಯದಲ್ಲಿ ಮುಖ್ಯವಾಗಿ ಈ ಜೀರ್ಣಕ್ರಿಯೆಗೆ ಸಂಬಂಧಪಟ್ಟಿರುವಂತಹ ಇಂಡೈಜೆಷನ್ ಪ್ರಾಬ್ಲಮ್, ಆಮ್ಲೀಯತೆ, ಅಸಿಡಿಟಿ ಆ್ಯಂಡ್ ಗ್ಯಾಸ್ಟ್ರೈಟ್ ಗ್ಯಾಸ್ಟ್ರೋಟೈಟಿಸ್ ಈ ರೀತಿ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಮುಖ್ಯವಾಗಿ ಸ್ತ್ರೀಯರಿಗೆ ಥೈರಾಯ್ಡ್ ಪ್ರಾಬ್ಲಮ್ಸ್ ಬರ್ತಾ ಇರುತ್ತೆ. ಈ ಆರೋಗ್ಯದ ಸಮಸ್ಯೆಗಳ ಬಗ್ಗೆ ಗಮನದಲ್ಲಿ ಇಟ್ಕೋಬೇಕಾಗಿರುತ್ತೆ. ಇನ್ನು ಮುಖ್ಯವಾಗಿ ಈ ವ್ಯಕ್ತಿಗಳು ಯಾವ ವ್ಯಾಪಾರ ಮಾಡಿದ್ರೆ ಅನುಕೂಲವಾಗಿರುತ್ತಂದರೆ ಈ ಗೊಬ್ಬರ ವ್ಯಾಪಾರ, ಈ ಫರ್ಟಿಲೈಸರ್ಸ್ ಶಾಪ್ ಆಗಿರ್ಬೋದು, ಈ ಬಾಳೆ ಮಂಡಿಗಳು ಅಂದರೆ ಬನಾನ ಸಂಬಂಧಪಟ್ಟಿರುವಂಥ ಈ ಬಾಳೆಹಣ್ಣಿನ ವ್ಯಾಪಾರ ಮಾಡಿಕೊಂಡ್ರು, ಮುಖ್ಯವಾಗಿ ಈ ಫ್ಯಾನ್ಸಿ ಸ್ಟೋರ್ಸ್ ಆಗಿರ್ಬೋದು, ಈ ಟೈಲರಿಂಗ್ ಪ್ರಾಡಕ್ಟ್ಸ್ ಆಗಿರ್ಬೋದು, ಟೈಲರಿಂಗ್ ಸಂಬಂಧಪಟ್ಟಿರುವಂತಹ ಪ್ರೊಫೆಷನ್ಸ್ ಆಗಿರ್ಬೋದು, ಸ್ವಯಂ ಉದ್ಯೋಗವಾಗಿ ಇಟ್ಕೊಂಡ್ರೆ ಈ ಮೃಗಶಿರ ನಕ್ಷತ್ರದವರಿಗೆ ಅದ್ಭುತ ರೀತಿಯಲ್ಲಿ ಲಾಭಗಳನ್ನು ಪಡೆಯಬಹುದು. ಸೊ ವೀಕ್ಷಕರೇ, ಕೇಳಿದಿರಲ್ಲ, ಇದೆಲ್ಲವೂ ಕೂಡ ಮೃಗಶಿರ ನಕ್ಷತ್ರದ ಗುಣ ವಿಶೇಷಣಗಳಾಗಿರುತ್ತೆ. ಸೊ ಆದ್ದರಿಂದ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟವಾಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.